ಮಾಡ್ಲಕತ್ತೀರಿ, ನಮ್ಗೆ ಗೊತ್ತದ. ಯಾಕಲ್ಲ ಅಂದ್ರೆ ನಾವು ಹುಬ್ಳ್ಯಾಗ ಸಂದ್ರ ಸಂದ್ರಾಗ ಹೋಗಿ ಊಟ ಮಾಡಿ ಬಂದೀವಿ. ನಾವು ಸೊ ಕಾಟೆ ಎಲೆಕ್ಷನ್ ಹೋದಾಗ ನಾವು ನಾ ಕೇಂದ್ರ ಮಂತ್ರಿ ಇದ್ದೆ ಅವಾಗ. ಅದಕ್ಕೆ ಎಷ್ಟೇ ಹೇಳ್ತೇನೆ ಬಂಧುಗಳೇ, ನೀವು ಹೋರಾಟದಿಂದ ಹಿಂದೆ ಸರಿಬೇಡ್ರಿ. ನಾವೆಲ್ಲರೂ ಕೂಡಿ ಏನು ನಮ್ಮ ಸ ಹಿಂದೂ ಸಮಾಜದಲ್ಲಿ ಏನು ಬಡತನ ಇದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ, ಕಾಲ ಕಾಲಕ್ಕೆ ಯಾವ ಸಮುದಾಯ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಬಹಳ ತಳಗ ಬರ್ತದ ಅಂತವ್ರಿಗೆ ಮೀಸಲಾತಿ ಕೊಡ್ಬೇಕಂತ ಹೇಳಿ ಆ ಪುಣ್ಯಾತ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ಬರ್ದಾರ. ಇವ್ರು ಕೊಡಬಾರ್ದತ್ತ ಎಲ್ಲಿ ಬಾಬಾ ಸಾಹೇಬ್ ಹೇಳಿಲ್ಲ. ಬಾಬಾ ಸಾಹೇಬ್ರನ್ನ ನಾವೇನಾದ್ರೂ ಅವ್ರ ಮಾತು ಕೇಳಿದ್ರೆ ಈ ದೇಶದಲ್ಲಿ ಭಯೋತ್ಪಾದನೆ ಇರ್ತಿರ್ಲಿಲ್ಲ, ದಂಗೆಗಳಾಗ್ತಿರ್ಲಿಲ್ಲ. ಅವ್ರು ಬಾಬಾ ಸಾಹೇಬ್ರ ಒಂದು ಮಾತು ಹೇಳಿದ್ರು ಅವಾಗ, ಅವರೇ ಸ್ವಂತ ಒಂದು ಪುಸ್ತಕ ಬರ್ದಾರ, ಪಾರ್ಟಿಷನ್ ಆಫ್ ಪಾಕಿಸ್ತಾನ ಅಂತ. ಒಂದ್ ವೇಳೆ ಭಾರತ ಪಾಕಿಸ್ತಾನ ದ್ವಿರಾಷ್ಟ್ರ ಮಾಡುವಂತ ವಿಚಾರ ಇದ್ರೆ ನೀವು ಭಾರತದಲ್ಲಿರುವಂತ ಎಲ್ಲ ಮುಸಲ್ಮಾನರನ್ನ ಪಾಕಿಸ್ತಾನ ಕೊಟ್ಟು ಕಳಿಸಿ, ಪಾಕಿಸ್ತಾನದಲ್ಲಿರುವಂತ ಹಿಂದೂಗಳನ್ನ ಭಾರತಕ್ಕೆ ತಗೊಂಡ್ ಬರ್ರಿ. ಇವತ್ತ ನಿಮ್ಮ ಏನು ನಿಮ್ಮ ಪೂಜ್ಯ ದೇವಿ ಯಾರು? ಹಿಂಗುಲಾಂಬಿಕಾ. ಹಿಂಗುಲಾಂಬಿಕಾ ಎಲ್ಲೈತಿ ಇವತ್ತು? ಪಾಕಿಸ್ತಾನದಾಗಿದೆ. ಅದು ಎಷ್ಟು ಜರ್ಜರಿತವಾಗಿದೆ ಆ ದೇವಸ್ಥಾನ. ಪಾಪ ನಡ್ಕೋತ ಹೋಗ್ತಾರೆ. ನಾವೆಲ್ಲ ಪಾಕಿಸ್ತಾನ ಇದು ನೋಡಿದ್ವಿ, ಇದ್ರೊಳಗ ಅಲ್ಲಿನೂ ಏನು ಯೂಟ್ಯೂಬ್ ಅಂತ ಶ್ರೇಷ್ಠ ಪಾಕಿಸ್ತಾನ ನೋಡಿ ಇವತ್ತು ಎಂತಿಂತ ದೇವಸ್ಥಾನಗಳನ್ನ ಇವತ್ತು ಒಡೆದು ಅಲ್ಲಿ ಗೋಗಳನ್ನ ಕಡಿಯುವಂತ ಕೇಂದ್ರಗಳು ಮಾಡ್ಯಾರ. ಇವತ್ತು ನಾವು ನೋಡ್ರಿ ವಕಫ್ ಅಂತ ಗಂಭೀರ ವಿಚಾರ. ವಕಫ್ದಾಗ ಏನ್ ಕಾಯ್ದೆ ಮಾಡಿದ್ರೆ ದುರ್ದೈವ ಅಂದ್ರೆ ಈ ನೆಹರು ಅವ್ರಿಗೆ ಏನ್ ಕಣ್ಣಿಗೆ ಕಾಣ್ತೈತು, ಇದು ಈ ಗುಡ್ಡ ಅವ್ರಿಗೆ ಕಣ್ಣಿಗೆ ಅನಿಸ್ತಂದ್ರೆ ಅಧಿಕಾರಿಗೆ ವಕಫ್ ಇದು ಕ್ವಶನೇ ಮಾಡಕ್ ಬರುದಿಲ್ಲ. ಗುಡಿ ಗುಂಡಾರಗಳು, ಮಠಗಳು, ನಮ್ಮ ಹಿಂದೂಗಳ ರೈತ ರೈತರ ಜಮೀನು. ಇವತ್ತು ಬಂಧುಗಳೇ ಇವೆಲ್ಲ ಬಹಳ ನಾವು ಜಾಗೃತರಾಗ್ಬೇಕು. ನಾ ಇಷ್ಟು ಮಾತ್ರ ಹೇಳ್ತೀನಿ, ನಾವೆಲ್ಲರೂ ಏನಿದೀವಲ್ಲ ಕಟ್ಟರ್ ಹಿಂದೂಗಳಿದೀವಿ. ನಾವೇನು ಮಂತ್ರಿ ಮುಖ್ಯಮಂತ್ರಿ ಮಾಡ್ತೀನಿ ಅಂದ್ರೆ ಮತ್ತೊಂದು ಪಾರ್ಟಿಗೆ ಹೋಗೋ ಮಕ್ಕಳಲ್ಲ. ನಾವ್ ಇಲ್ಲೇ ಸಾಯೋರು ಹಿಂದುತ್ವಕ್ಕಾಗಿ ಹುಟ್ಟೀವಿ, ಹಿಂದುತ್ವಕ್ಕಾಗಿನೇ ಸಾಯ್ತೀವಿ. ನನ್ನ ಮ್ಯಾಗ ಬೇಕಾದಷ್ಟು ಕೇಸ್ ಹಾಕ್ತಾರ. ಈ ಸಿದ್ದರಾಮಯ್ಯ ಸರ್ಕಾರ ಬಂದಾಗ ಚಾಳೀಸ್ ಕೇಸ್ ಹಾಕ್ಯಾರ ನನ್ನ ಮ್ಯಾಗ. ಹಾ ಹಾಕಿ ಒಳಗೆ ಹಾಕ್ಬೇಕತ್ತಾರ ಹಾಕ್ಬೇಕತ್ತಾರ ಇವತ್ತು ಹಾಕ್ತಾರೆ, ಎತ್ತ ಇವತ್ತು ಮುಗಿತೀವಿ, ಒಳಗೆ ಹಾಕ್ತೀವಿ, ಹಂಗ್ ಮಾಡ್ತೀವಿ ಅಂದ್ರ ಹೈಕೋರ್ಟ್ ನಾವು ನಾನೇ ಬೈದು ಜಾಮೀನು ಕೊಟ್ಟು ಬಿಡ್ತಾರ. ಮತ್ ಹೊರಗಡೆ ಹಾಕತ್ತೀನಿ. ಮತ್ತೆ ಇಲ್ಲಿ ಭಾಷಣ ಮಾಡಿದ್ರು ಒಂದು ಇನ್ನೊಂದು ಕೇಸ್ ಹಾಕ್ಬೋದು ನಾವು ಪೊಲೀಸರು. ಈ ರೀತಿ ಪ್ರಚೋದನಕಾರಿ ಭಾಷಣವನ್ನು ಮಾಡಿದರು. ಬಿಜಾಪುರದಾಗ ಒಬ್ಬ ಪಿ ಎಸ್ ಐನೇ ಸ್ವಯಂ ಇದು ಮಾಡಿ ಒಂದು ಕೇಸ್ ಹಾಕ್ಯಾನ ಮೊನ್ನೆ. ಅವನಿಗೇನೋ ಅನಿಸ್ತತ ಪಿ ಎಸ್ ಐಗ, ಯತ್ನಾಳ್ರು ಆ ರೇಷನ್ ಕಾರ್ಡ್ಗಳು ಹಿಂದೂಗಳದಷ್ಟೇ ಕಡಿತ ಮಾಡ್ಯಾರ ಅನ್ನೋದು ಪ್ರಚೋದನೆಗೆ ಅವಕಾಶ ಆಗಬಹುದು ಎಂದು ನನ್ನ ಕೈ ಕಲ್ಪನೆ ಬಂದಿದ್ರು ಅವನೇ ಒಂದು ಕೇಸ್ ಹಾಕ್ಯಾನ. ಈಗ ಅದು ಹೈಕೋರ್ಟಿಗೆ ಹೋಗೈತಿ. ಇವ್ರು ಕೇಸ್ ಹಾಕ್ತಾರ ಹಾಕ್ಲಿ, ಮುಂದೆ ನಮ್ಮ ಸರ್ಕಾರ ಬರ್ತೈತ್ಲ. ಮೊದ್ಲೇ ಕ್ಯಾಬಿನೆಟ್ನಾಗ ಏನ್ ಮಾಡ್ತೀವಿ ಅಂದ್ರ ಹಿಂದೂಗಳ ಮ್ಯಾಗೆ ಕರ್ನಾಟಕದ ಹಾಕಿದ ಕೇಸ್ ಎಲ್ಲ ವಾಪಸ್.
ಅವ್ರಿಗೆಲ್ಲ ಸನ್ಮಾನ ಸರ್ಕಾರದಿಂದ ಹಿಂದೂಗಳಿಗೆ. ಯಾರು ದೇಶದ್ರೋಹಿ ಕೆಲಸ ಮಾಡ್ಯಾರ ಒಳಗೆ ಗುದ್ದಿ ಗುದ್ದಿ ನೈರೇ ನೈರೇ ಮೈ ಭಾರತ್ ಮಾತಾ ಕಿ ಬೋಲ್ರಿ, ಭಾರತ್ ಮಾತಾ ಕಿ ಜೈ ಜಿ ಜೈ ಜಿ ಜೈ ಜಿ ಅನ್ಬೇಕು. ಹಂಗ ಮಾಡ್ತೀವಿ. ನಿಮ್ ಹೋರಾಟಕ್ಕೆ ಸಂಪೂರ್ಣ ಬೆಂಬಲ ಇದೆ. ನಾವು ಈ ಸರ್ಕಾರ ನಾರಾಯಣ ಸಾಹೇಬ್ ಅಣಿಗೆವರು ನಾವೆಲ್ಲ ಬಹಳ ಆತ್ಮೀಯ ಗೆಳೆಯರು. ಯಾಕಂದ್ರೆ ವಿಜಯದಶಮಿ ನಮ್ ನಿಮ್ಮ ಮನೆಗೆ ಊಟಕ್ಕೆ ಹೋಗ್ತೀವಿ ನಾವು. ಆಯುಧ ಪೂಜೆ ಆಯ್ತಂದ್ರೆ ನಮ್ಗೆ ಫಿಕ್ಸ್ ಅವ್ರ ಮನೆಗೆನೆ. ಮತ್ತೆಲ್ಲ ಹೋಟೆಲ್ಗಳು. ನಿನ್ನೆ ನಾವು ನಿನ್ನೆ ಸಹಕಾರಿ ಮಂತ್ರಿ ಚೇಂಬರ್ನಾಗ ಊಟ ಮಾಡಿದ್ವಿ. ಎಲ್ಲಿ ತರಿಸಿದ್ ಊಟ ಅಂದ್ರೆ ಹುಬ್ಬಳ್ಳಿಯಲ್ಲಿ ಒಳ್ಳೆ ಸೌಜಿ ಐತ್ರಿ, ಅಲ್ಲಿ ಊಟ ತರ್ಸಿ ಅಂತ ಹೇಳಿದ್ರು. ಎಲ್ಲ ನಾವು ನಾ ಹೇಳ್ತಿರ್ತೇನೆ, ನಮ್ಗೆ ಲಿಂಗಾಯತಾಗ ಹೆಂಗ್ ತಿತ್ತಿ ಅಂತಾರ, ನಾನು ಕ್ಷತ್ರಿಯ ಲಿಂಗಾಯತ ಅಂತ ಹೇಳ್ತೇನೆ. ಅದಕ್ಕೆ ನಮ್ದು ದುರ್ದೈವ, ನಮ್ಮನ್ನ ಆಳದಂತವ್ರು ನಮ್ಮ ರಾಜ್ಯದಲ್ಲಿಯೂ ಸಹಿತ ಅವರು ಮನಸ್ಸು ಮಾಡಿದ್ರೆ ಅವಾಗೇ ನಿಗಮ ಮಾಡಿ ನಿಮಗೆ ಹೆಚ್ಚು ಆದ್ಯತೆ ಕೊಟ್ಟು ನೀವು ನೋಡ್ರಿ, ಅವ್ರಿಗೆ ಎಟ್ಟು ಕೊಟ್ರು ಅವ್ರೇ ನಮ್ಗೆ ಓಟ್ ಹಾಕೋದಿಲ್ಲ. ನೀವೇ ಲಗ ಹೊಡೆದ್ರು ಓಟ್ ಹಾಕೋದಿಲ್ಲ. ನಾವೇನಾರು ಮಾಡ್ಬೇಕಂದ್ರ ನಮ್ಮ ಸಮುದಾಯದಲ್ಲಿ ನೋಡಿ ಒಂದ್ ಎರಡ್ನೂರು ಕೋಟಿಯನ್ನು ಭಾಳ ಇದ್ದಿದ್ದು ನಮ್ಮ ಸರ್ಕಾರ ಇದ್ದಾಗ. ನಾವ್ ಹೇಳಿದ್ವಿ ಇವತ್ ನೋಡ್ರಿ ಟೂ ಸಿ ಮತ್ತು ಟೂ ಡಿ ಮಾಡಿದ್ರಿ. ಯಾ ಹೆಂಗ್ ಮಾಡಿದ್ರು ನಾವು? ನಾಲ್ಕು ಪರ್ಸೆಂಟ್ ಏನ್ ಮುಸ್ಲಿಮರಿಗೆ ಕೊಟ್ಟಿದ್ರಲ್ಲ, ಅದನ್ನ ನಾವು ರದ್ದುಪಡಿಸಿದ್ವಿ ಬೊಮ್ಮಾಯಿ ಸರ್ಕಾರ ಇದ್ದಾಗ. ರದ್ದುಪಡಿಸಿ ಟೂ ಸಿ ಮತ್ತು ಟೂ ಡಿ ಅಂತ ಎರಡು ವರ್ಗ ಮಾಡಿ, ಟೂ ಸಿ ಅಲ್ಲಿ ನಾಲ್ಕು ಪರ್ಸೆಂಟ್ ಇತ್ತು, ಅದನ್ನ ಆರು ಪರ್ಸೆಂಟ್ ಮಾಡಿದ್ವಿ. ತ್ರೀ ಬಿ ಅಲ್ಲಿ ಏನೋ ನಾವು ಇದ್ದೀವಲ್ಲ ಎಲ್ಲ ಲಿಂಗಾಯತರು ಇದೆಲ್ಲ ಸಮುದಾಯ, ಅದನ್ನ ಏಳು ಪರ್ಸೆಂಟ್ ಐದು ಐದು ಪರ್ಸೆಂಟ್ ಇತ್ತು, ಏಳು ಪರ್ಸೆಂಟ್ ಮಾಡಿ ಅಲ್ಲಿ ವೀರಶೈವ ಲಿಂಗಾಯತರು, ಮರಾಠರು, ಕ್ರಿಶ್ಚಿಯನ್ರು, ಕುರುಬ, ಅಲ್ಲಿಂದ ಇವ್ರದ್ದು ಯಾವ್ದು ನಮ್ಮ ವೈಷ್ಣವ ಸಮಾಜ, ಜೈನ ದಿಗಂಬರ ಸಮಾಜ ಟೂ ಡಿ ಅಂತ ಕೊಡುವಂತ ಪ್ರಯತ್ನ ಆಗಿದೆ. ಅದಕ್ಕೆ ಬಂಧುಗಳೇ, ಇವತ್ತೇನು ಹೋರಾಟ ಮಾಡಕತ್ತೀರಿ, ಈ ಸರ್ಕಾರನಾಗ ಏನೂ ಆಗುದಿಲ್ಲ ಹಿಂದೂಗಳಿಗೆ. ಹಿಂದೂಗಳಿಗೆ ಹಾ ಅಶೋಕ್ ಕಾಟ್ವೆ ನಮ್ಮ ಆತ್ಮೀಯ ಗೆಳೆಯರು ಬಂದಾರತ್ತ, ಅವ್ರಿಗೆ ನಮ್ಮ ವೇದಿಕೆ ಮೇಲೆ ಸ್ವಾಗತ ಮಾಡ್ತೇನೆ. ಯಾಕಂದ್ರೆ ಅವರು ಎಲ್ಲಿ ಅದಾರ ಅವರು ಮೈನಾರಿಟಿ ಅಂತೇಳಿ ಅಲ್ಲಿನೂ ಅಂದ್ರ ಮುಸ್ಲಿಮರಿಗೆ ಮೂರ್ ಕಡೆ ಮೀಸಲಾತಿ, ಉಳಿದೆಲ್ಲ ಜನಾಂಗಗಳು. ಇವತ್ತು ನಮ್ಮ ಸರ್ಕಾರ ಇದ್ದಾಗನೇ ಒಳ ಮೀಸಲಾತಿ ನಾವು ಮಾಡಿದೀವಿ. ಯಾವ್ಯಾವ ಜನಸಂಖ್ಯೆ ಇದೆ ಆಯಾ ಜನಸಂಖ್ಯೆ ಅನುಗುಣವಾಗಿ ಇವತ್ತು ಸುಪ್ರೀಂ ಕೋರ್ಟ್ ಅದೇ ಹೇಳ್ತು. ಮೊನ್ನೆ ಪಶ್ಚಿಮ ಬಂಗಾಳದಲ್ಲಿ ಮಾಯಾ ಯಾರು ಮಮತಾ ಬ್ಯಾನರ್ಜಿ ಒಂದು ಇಡೀ ಮುಸ್ಲಿಮರಿಗೆ ರಿಸರ್ವೇಶನ್ ಕೊಟ್ಬಿಟ್ರು. ಮೊನ್ನೆ ಪಶ್ಚಿಮ ಬಂಗಾಳ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ ಚೀಮಾರಿ ಹಾಕಿದೆ.
ಧರ್ಮ ಆಧಾರಿತ ಮೀಸಲಾತಿ ಕೊಡ್ಲಾಕ್ ಬರುದಿಲ್ಲತ್ತೆ. ಆಂಧ್ರ ಹೈಕೋರ್ಟ್ನು ಹಿಂದೆ ರಾಜಶೇಖರ ರೆಡ್ಡಿ ಇದ್ದಾಗ ಮುಸ್ಲಿಂ ಕೊಟ್ಟಂತ ಮೀಸಲಾತಿಯನ್ನ ರದ್ದುಪಡಿಸಿದೆ. ಇವತ್ತು ಸುಪ್ರೀಂ ಕೋರ್ಟ್ ಮುಂದಿದೆ. ನಾ ಏನ್ ಹೇಳಕ್ ಬಯಸ್ತಾ ಇದ್ದೀನಿ ಅಂದ್ರೆ, ಯಾವುದೇ ಒಂದು ಸಮಾಜಕ್ಕೆ ಅವರು ಟೂ ಎದಾಗರೆ ಇರ್ಲಿ, ಮೈನಾರಿಟಿ ಒಳಗಡೆ ಇರ್ಲಿ, ಇರಬೇಕು ಹೊರತು ಮುಸ್ಲಿಮರಿಗಾಗಿ ನಾಲ್ಕು ಪರ್ಸೆಂಟ್ ಕೊಟ್ಟಂತ ತಪ್ಪು ಅನ್ನೋಂಥ ವಾದ ನಾವು ಇವತ್ತು ಮಾಡ್ತಾ ಇದ್ದೀವಿ. ನಾವೆಲ್ಲ ಜಾಗೃತಿ ಆಗದೆ ಇದ್ರೆ ನೋಡ್ರಿ, ಎಲ್ಲಿವರೆಗೆ ಈ ದೇಶನಾಗ ಮೂವತ್ತೈದು ನಲವತ್ತು ಪರ್ಸೆಂಟ್ ಮುಸ್ಲಿಮರು ಆಗ್ತಾರೋ ನೀವು ಬರ್ಕೊಂಡಿಟ್ಟುವರಿ, ಒಬ್ಬ M L A M P ಹಿಂದೂಗಳಾಗ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಹಿಂದೂಗಳು ಏನಾಗ್ಬಿಟ್ಟಿವಿ, ನಮ್ಮನ್ನ ಜಾತಿ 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 ಅಂತ ಹೊಡೆದು ಬಿಡ್ತಾರೆ. ನಾವೆಲ್ಲ ನಮ್ಮ ನಮ್ಮ ಜಾತಿ ಇರ್ತೀವಿ. ಅಮ್ಮ ಏನ ನಮ್ಮ ಇವ್ರು ಹೇಳ್ಯಾರಲ್ಲ ಯೋಗಿಯವರು, ಬಟೆಂಗೆ ತೋ ಕಟೆಂಗೆ. ಬರೇ ನಲ್ವತ್ತು ಪರ್ಸೆಂಟ್ ಮುಸ್ಲಿಮ್ರಾದ್ರ ತಿಳ್ಕೊರಿ, ನೀವು ಗ್ರಾಮ ಪಂಚಾಯತ್ ಒಬ್ಬ ಹಿಂದೂ ಇರುವುದಿಲ್ಲ, ಅವರೆಲ್ಲ ಒಂದಾಗ್ತಾರೆ. ನೀವು ನಾವು ಲಿಂಗಾಯತರು, ಮರಾಠರು, ಒಕ್ಕಲಿಗರು, ನಾವು ದಲಿತರು, ನಾ ರೈಟ ಲೆಫ್ಟ, ನಾ ಅದರ, ನಾ ಸೋಮವಂಶಿ, ನಾನು ಏನು ಸಾವಜಿ, ಹಿಂಗೆಲ್ಲ ನೂರ ಎಂಟು ನಾವು ಮಾಡ್ಕೊಂಡು ಏನ್ ಮಾಡಿದ್ವಿ ಅಂದ್ರೆ, ನಾವು ಬರೇ ನಮ್ ಜಾತಿ ಒಬ್ಬ ಎಮ್ ಎಲ್ ಎ ಆಗ್ಯಾನ, ಅವನಿಗೆ ಓಟ್ ಹಾಕ್ಬೇಕು, ನಮ್ ಜಾತಿ ಅವ ಎಂ ಪಿ ನಿಂತಾನ, ಇನ್ ಮ್ಯಾಗ ನಾವು ಬಿಡ್ಬೇಕಾಗ್ತದೆ. ಯಾರು ಹಿಂದ್ ಜೋ ಹಿಂದೂ ಹಿತ್ ಮೇ ಬಾತ್ ಕರೇಗಾ ವಹಿ ಇಸ್ ದೇಶ ಮೇ ರಾಜ್ ಕರೇಗಾ ಅನ್ನೋ ಅಂತ ಕಲ್ಪನೆ ಇಟ್ಕೊಂಡು ಹೋಗ್ಬೇಕು. ಇವತ್ತು ನೋಡಿ ನಿಮ್ಮ ಸಮಾಜಕ್ಕೆ ಈ ದೇಶದಲ್ಲಿ ನಾವು ಸನಾತನ ಧರ್ಮಿಗಳು, ಸನಾತನ ಧರ್ಮ ಎಲ್ಲಿವರೆಗೆ ಇರ್ತದೆ ಅಲ್ಲಿ ತನಕ ಭಾರತದ ಸಂವಿಧಾನ ಉಳಿತದೆ. ಅದನ್ನು ನಾವು ಇವತ್ತು ಬರುವಂತಹ ದಿವಸಗಳಲ್ಲಿ ಈ ದೇಶದಲ್ಲಿ ಏನಾಗ್ಲಾಕತ್ತದಂದ್ರೆ, ಮೂಲ ನಿವಾಸಿಗಳಿಗೆ, ಹಿಂದೂಗಳಿಗೆ ಇವತ್ತು ಈ ಒಂದು ವ್ಯವಸ್ಥೆ ಏನಿದೆ, ನಮ್ಮನ್ನ ಮೀಸಲಾತಿಯಿಂದ ದೂರಿಡುವಂತ ವ್ಯವಸ್ಥಿತ ಸಂಚು ನಡೆದಿದೆ. ಮೊನ್ನೆ ನಮ್ಮ ಸಮುದಾಯದ ಮರಾಠ ಸಮುದಾಯಕ್ಕಾಗಿ, ಜೈನ ಸಮುದಾಯಕ್ಕಾಗಿ ಮತ್ತು ಇನ್ನೂ ಉಳಿದಂತಹ ಅನೇಕ ಸಮುದಾಯಗಳ ಸಲುವಾಗಿ ನಾವು ಹೋರಾಟವನ್ನು ಮಾಡಿದ್ದೀವಿ. ಸುಮಾರು ಹತ್ತು ಸಾವಿರಕ್ಕಿಂತ ಹೆಚ್ಚು ಜನ ಇಲ್ಲಿ ಸೇರಿದ್ರು. ಅದು ದುರ್ದೈವನಂದ್ರೆ, ಮೊನ್ನೆ ನಾನು ವಿಧಾನಸಭೆಯಲ್ಲಿ ಮಾತನಾಡ ಹೇಳಿದೆ, ನೋಡಿ ಎಷ್ಟು ಅಲ್ಪಸಂಖ್ಯಾತರು ಅಂತ ಹೇಳಿ. ಅಲ್ಪಸಂಖ್ಯಾತ ಇಲಾಖೆ ಅಂದ್ರೆ ಬರೇ ಮುಸ್ಲಿಮರದಲ್ಲ, ಅಲ್ಲಿ ಕ್ರಿಶ್ಚಿಯನ್ರದಾರೆ, ಜೈನರದಾರೆ, ಪಾರ್ಸಿಗಳದಾರೆ, ಬೌದ್ಧರದಾರೆ, ಸಿಖ್ಖರದಾರೆ. ಆದರೆ ಈ ರಾಜ್ಯ ಸರ್ಕಾರ ಆ ಅಲ್ಪಸಂಖ್ಯಾತ ನಿಗಮದಲ್ಲಿ ಏಯ್ಟಿ ಪರ್ಸೆಂಟ್ ಮುಸ್ಲಿಮರಿಗೇ ಸೌಲಭ್ಯ ಕೊಡಬೇಕು, ಟೆನ್ ಪರ್ಸೆಂಟ್ ಕ್ರಿಶ್ಚಿಯನ್ರಿಗೆ ಕೊಡಬೇಕು, ಇನ್ನು ಉಳಿದ ಬಾಕಿ ಟೆನ್ ಪರ್ಸೆಂಟ್ ನಲ್ಲಿ ಜೈನರು, ಬೌದ್ಧರು, ಸಿಖ್ರು, ಪಾರ್ಸಿಗಳು. ಇದು ನಮ್ದು ಮೊನ್ನೆ ಗಲಾಟೆ ಆಯ್ತು. ಜಮೀರ್ ಅಹಮದ್ ಖಾನ್ಗೆ ನಮಗೆ ಈ ವಿಚಾರದಲ್ಲಿ ಗಲಾಟೆ ಆಯ್ತು. ಅದನ್ನು ತಪ್ಪು ಒಪ್ಕೊಂಡ್ರು. ಮರುದಿವಸ ನನ್ನನ್ನ ಸುವರ್ಣಸೌಧದ ಕಚೇರಿ ಕರೆದು ಚರ್ಚೆ ಮಾಡಿ, ಅಲ್ಪಸಂಖ್ಯಾತರಂದ್ರೆ ಬರೀ ಮುಸಲ್ಮಾನರಲ್ಲ, ಬೌದ್ಧ ನಮ್ಮ ಬೌದ್ಧರದಾರೆ, ಜೈನರದಾರೆ, ಕ್ರಿಶ್ಚಿಯನ್ರದಾರೆ, ಪಾರ್ಸಿಗಳಿದಾರೆ, ಅವ್ರಿಗೂ ಎಲ್ಲೆಲ್ಲಿ ಆಯಾ ಕ್ಷೇತ್ರದಲ್ಲಿ ಜನ ಅವ್ರು ಹೆಚ್ಚದಾರ ಅವ್ರಿಗೆ ಏಯ್ಟಿ ಟೆನ್ ಟೆನ್ ಪರ್ಸೆಂಟ್ ಇಲ್ಲ, ಅವ್ರು ಹೆಚ್ಚಿದ್ರಂದ್ರೆ ಅವ್ರಿಗೂ ಹೆಚ್ಚು ಸೌಲಭ್ಯ ಕೊಡ್ಬೇಕಂತೇಳಿ ನಾನು ತಿದ್ದುಪಡಿ ಮಾಡ್ತೀನಿ ಅನ್ನೋ ಅಂತ ಮಾತನ್ನು ಹೇಳಿದ್ರು. ಇವತ್ತು ನಮ್ಮ ದೇಶದಲ್ಲಿ ಏನಾಗ್ಬಿಟ್ಟಿದೆ, ಮೂರು ಮೀಸಲಾತಿಗಳನ್ನು ಉಪಯೋಗ ಮಾಡ್ಲಕತ್ತಾರ ಅವ್ರು ಮುಸ್ಲಿಮರು. ಮುಂದಿನ ಅಧಿವೇಶನದಾಗ ನಾವೆಲ್ಲರೂ ಕೂಡಿ ನಿಮ್ದೇನ್ ವಿಚಾರ ಇದೆ ಸರ್ಕಾರ ಮುಂದೆ ಇಡ್ತೀವಿ. ಈ ಸರ್ಕಾರ ಕೇಸರಿ ಅಂದ್ರೇನೆ ಭಯ ಐತಿ, ಕುಂಕುಮ ಹಚ್ಕೊಂಡಂದ್ರೆ ಭಯ ಐತಿ, ಸಾಬ್ರ ಟೊಪ್ಪಿಗೆ ಹಾಕೊಳಕ್ಕೆ ಹಿಂಗ್ ಹೋಗ್ತಾನ, ಕೇಸರಿ ಅಂದ್ರೆ ಹಿಂಗ್ ತಗೊಂಡು ಒಗಿತಾರ. ಈ ಮನುಷ್ಯನಿಂದ ಹಿಂದೂಗಳು ಉದ್ಧಾರ ಆಗೋದಿಲ್ಲ. ಅದಕ್ಕೆ ಈ ಸರ್ಕಾರ ಇರುತ್ತನ ಉದ್ಧಾರ ಇಲ್ಲ. ಮುಂದೊಂದು ಒಳ್ಳೆ ದಿವಸ ಬರ್ತದ. ನೀವು ಸಂಘಟಿತರಾಗ್ರಿ, ಎಲ್ಲಾ ಸಮುದಾಯದವ್ರು ಮತದಾನ ಮಾಡ್ರಿ. ಮುಂದಿನ ಸಲ ನಮ್ಮ ಶಕ್ತಿ ಪ್ರದರ್ಶನ ಮಾಡೋಣ ಕೇಳ್ಕೊಂಡು ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ.